ಚುನಾವಣೆ ಶಿಷ್ಟಾಚಾರ ಉಲ್ಲಂಘನೆ, ಏಳರ ರಾತ್ರಿಯಲ್ಲಿ ನಾಮಪತ್ರ ಹಿಂಪಡೆತ, ವಲ್ಲವರಿಂದ ನಾಮಪತ್ರ ಹಿಂಪಡೆಯಲು ಬಲವಂತ, ಇದೆಲ್ಲ ನಡೆದದ್ದು ಚುನಾವಣಾಧಿಕಾರಿ ಮುಂದೆಯೇ ಎಂಬುದು ಗಂಭೀರವಾಗಿದೆ ಎಂದೇ ಹೇಳಲಾಗಿದೆ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಸಂಗ್ರಾಮ ಟಿವಿಗೆ ಸ್ವಾಗತ. ನಾನು ನಿಮ್ಮ ರಮೇಶ್ ಅಕ್ಕೂರ್. ಬೆಂಗಳೂರು ದಕ್ಷಿಣ ಜಿಲ್ಲೆಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮದ ಬೇವೂರು ವಿವಿಧೋದ್ದೇಶ ಪ್ರಾಥಮಿಕ ಕೃಷಿ ಗ್ರಾಮೀಣ ಸಹಕಾರ ಸಂಘದ ಆಡಳಿತ ಮಂಡಳಿ ನಿರ್ದೇಶಕರ ಚುನಾವಣೆಯಲ್ಲಿ ನಡೆಯುತ್ತಿರುವ ನಾಟಕೀಯ ಬೆಳವಣಿಗೆಗಳು. ಸಂಘದ ಚುನಾವಣೆ ಇದೇ ತಿಂಗಳು ಹನ್ನೊಂದರ ಭಾನುವಾರ ನಿಗದಿಯಾಗಿದ್ದು, ಈ ದಿನ ಅಂದರೆ ಹನ್ನೊಂದರ ಮಂಗಳವಾರ ನಾಮಪತ್ರಗಳ ಹಿಂಪಡೆಯುವ ದಿನವಾಗಿತ್ತು. ಸಹಕಾರಿ ಸಂಘಗಳ ಚುನಾವಣಾ ನೀತಿ ಸಂಹಿತೆಯಂತೆ ಮಧ್ಯಾಹ್ನ ಮೂರರವರೆಗೆ ನಾಮಪತ್ರ ಹಿಂಪಡೆಯಲು ಸಮಯ ನಿಗದಿಯಾಗಿದ್ದರು. ಚುನಾವಣಾಧಿಕಾರಿಯಾದ ರಮೇಶ್ ರವರು ಮಂಗಳವಾರ ರಾತ್ರಿ ಏಳರವರೆಗೂ ಸಂಘದ ಕಚೇರಿಯಲ್ಲೇ ಇದ್ದು ಕೆಲವರ ಅಣತಿಯಂತೆ ನಾಮಪತ್ರ ಹಿಂಪಡೆಯಲು ಅವಕಾಶ ನೀಡಿ ತಾವೇ ಸ್ವತಃ ಪಡೆಯುತ್ತಿದ್ದರೆಂದು ಸಂಘದ ಚುನಾವಣೆಯ ಅಭ್ಯರ್ಥಿಗಳು ಚುನಾವಣಾಧಿಕಾರಿ ಮೇಲೆ ಗಂಭೀರವಾಗಿ ಆರೋಪಿಸಿದರು. ಜಿಲ್ಲೆಯ ಜನರ ನಾಡಿಮಿಡಿತ ಸಂಗ್ರಾಮ ಟಿವಿ ಜೊತೆ ಮಾತನಾಡಿದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಗುರುಕುಮಾರ್ ಹಾಗೂ ಹಲವಾರು ಮಂದಿ ಅಭ್ಯರ್ಥಿಗಳು ಏನ್ ಹೇಳುತ್ತಾರೆ ನೀವೇ ನೋಡಿ.
ಸರ್, ಇಲ್ಲಿ ಏನಾಗಿದೆ ಅಂತಂದರೆ, ನಿನ್ನೆ ನಾಮಿನೇಷನ್ನು ವಾಪಸ್ ತಗೊಳ್ಳೋ ದಿನ ಇತ್ತು. ಮೂರು ಗಂಟೆಗೆ ಕ್ಲೋಸಿಂಗ್ ಇತ್ತು. ಮೂರು ಗಂಟೆಗೆ ಕ್ಲೋಸಿಂಗ್ ಆದರೂ ಏಳು ಗಂಟೆ ಆದರೂ ಕ್ಲೋಸ್ ಮಾಡಿಲ್ಲ.
ಹ್ಞೂ
ಇಲ್ಲ ಆಯ್ಕೆ ಆಗಿದ್ದಾರೆ ಅಂತೂ ನೋಟಿಸ್ ಬೋರ್ಡ್ಗೆ ಹಾಕಲಿಲ್ಲ. ಇಲ್ಲ ಆಯ್ಕೆ ಆಗಿಲ್ಲ, ಎಷ್ಟು ಜನ ಕಣದಲ್ಲಿ ಉಳ್ಕೊಂಡವ್ರೆ ಅಂತ ಅದನ್ನು ನೋಟಿಸ್ ಬೋರ್ಡ್ಗೆ ಹಾಕಲಿಲ್ಲ. ನಾವು ಏಳು ಗಂಟೆಗೆ ಬಂದರೆ ಎಲ್ಲ ಸುಮ್ಮನೆ ಇಲ್ಲಿ ಜನಗಳು ತುಂಬಿದರು. ಯಾಕಪ್ಪ ಇನ್ನೂ ಇದಕ್ಕಾಗ್ತಿಲ್ಲ ಅಂತ ಕೇಳಿದದಕ್ಕೆ ಅವಾಗ ಎಲ್ಲ ಹೊಂಟೋದ್ರು. ಇಲ್ಲ ಇಲ್ಲಿ ಇದ್ರೊಳಗೆ ಏನಾದರೂ ಇದು ಮಾಡಬೇಕು ಅಂತ ಅಂದರೆ ಹಾಕ್ಬೇಕಾಗಿತ್ತು, ನೋಟಿಸ್ ಬೋರ್ಡ್ಗೆ ಹಾಕ್ಬೇಕಾಗಿತ್ತು ಅಲ್ವಾ? ನೀವೇ ಕೇಳಿ ಹಂಗೆ ನೀವು.
ನೋಟಿಸ್ ಬೋರ್ಡ್ ಹಾಕಿತ್ತು ಅಂದ್ರೆ ಅಧಿಕಾರಿ, ಚುನಾವಣೆಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರಿದ್ರು ಆ ಸಂದರ್ಭದಲ್ಲಿ?
ಚುನಾವಣಾಧಿಕಾರಿ ಯಾರು ಅಂತ ನನಗೆ ಇದು ಗೊತ್ತಿರಲಿಲ್ಲ, ರಮ್ಯಾ ಅಂತೇಳಿ
ರಮ್ಯಾ.
ಹಾ ಹಾ
ನೋಟಿಸ್ ಬೋರ್ಡ್ಗೆ ಹಾಕಿರಲಿಲ್ಲ. ಅದು ಫೋಟೋ ರಾತ್ರಿನೇ ತಗೊಂಡಿದ್ದೀವಿ, ವಿಡಿಯೋ ಎಲ್ಲ ಮಾಡೋದೆ, ಅದನ್ನು ಬೇಕಾದ್ರೆ ನಿಮಗೆ ಕೊಡ್ತೀವಿ. ಹಾಂ,
ಏನಾಗಿದೆ ಅಂತ ನಿಮ್ಮ ಆರೋಪ ಇಲ್ಲಿ?
ಇಲ್ಲಿ ಎಲೆಕ್ಷನ್ನ ಪೂರ್ವ ಎಲೆಕ್ಷನ್ ಕರೆಕ್ಟಾಗಿ ಎಲೆಕ್ಷನ್ ಮಾಡ್ತಾ ಇಲ್ಲ.
ಹಾಂ, ಏನು ಮಾಡ್ತಿದ್ದೆ?
ಎಲ್ಲ ದುಡ್ಡು ಕಾಸು ವಿಚಾರ, ಬಲ, ರಾಜಕಾರಣ.
ಗುರುಕುಮಾರ್ ಅವರೇ, ಈಗ ನೀವ್ ಹೇಳ್ತೀರಿ ಈ ಚುನಾವಣಾಧಿಕಾರಿ ರಮೇಶ್ ಅವರು ಆ ಮೂರು ಗಂಟೆಯಿಂದ ಆರೂವರೆ ಗಂಟೆ ಏನಾದ್ರು ಇದ್ರ ಇಲ್ಲಿ?
ಇದ್ರು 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 ಇದ್ರು
ಇದ್ರು ಇದ್ರು ಇದ್ದು
ಹಾ
ಆರೂವರೆ ನಾನೇ ವಾಪಸ್ ತಗೊಂಡಿದ್ದೀನಿ.
ಆರೂವರೆಗೆ ಹೋಗಿದ್ದಾರೆ ಅವರು.
ಹಾ
ಆರು ಕಾ ಆರು ಗಂಟೆ ಮೇಲೆ ಹೋಗಿದ್ದಾರೆ ಒಟ್ಟಿನಲ್ಲಿ.
ನಾವು ಫೋನ್ ಮಾಡಿ ಕೇಳಿದ್ವಿ, ಯಾಕೆ ಇನ್ನೂ ನೋಟಿಸ್ ಬೋರ್ಡ್ಗೆ ಹಾಕಲ್ಲ, ಇನ್ನೂ ಯಾಕೆ ಮೀಟಿಂಗ್ ಮಾಡ್ತಾ ಇದ್ರಿ ಅಲ್ಲಿ ಅಂತ ಕೇಳೋದಕ್ಕೆ ಸೆಕ್ರೆಟ್ರಿ ಅವರ ಕುಡಿ ಚುನಾವಣಾಧಿಕಾರಿಗೆ ಫೋನ್ ಕೊಡಿ ಅಂದೋದಕ್ಕೆ, ಇಲ್ಲ ಇಲ್ಲ ಹೊಟ್ಬಿಟ್ರು ಕಾಣ, ಹೊಡ್ತಾವ್ರೆ ಹೊಡ್ತಾವ್ರೆ ಅಂತೇಳಿ ಸೆಕ್ರೆಟ್ರಿ ಅವರು ಫೋನ್ ಕಟ್ ಮಾಡಿದ್ರು.
ಹ್ಮ್
ಅಷ್ಟರೊಳಗೆ ನಾವು ಬರುವಷ್ಟರೊಳಗೆ ಅವರು ಹೊರಟೋಗಿದ್ರು ಚುನಾವಣಾಧಿಕಾರಿಗಳು. ನೋಟಿಸ್ ಬೋರ್ಡ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಯಾವುದೂ ಹಾಕಿಲ್ಲ. ಇಲ್ಲ ಪ್ರಕ್ರಿಯೆ ಮುಗ್ದದೆ, ಇಷ್ಟು ಜನ ಆಯ್ಕೆ ಆಗವ್ರೆ, ಆಯ್ಕೆ ಆದವ್ರನ್ನ ನಾವು ಹಾಕಿದ್ದೀವಿ ಅಂತೂ ಹೇಳಿಲ್ಲ. ಇಲ್ಲ ಇಷ್ಟು ಜನ ಕಣದಲ್ಲಿ ಉಳ್ಕೊಂಡವ್ರೆ ಎಲೆಕ್ಷನ್ ಅಂತ ಇದಕ್ಕೆ ಅಂತ ಅದನ್ನೂ ಹಾಕಿಲ್ಲ. ತಿರ್ಗಾ ಮತ್ತೆ ಯಾವುದು ಚಿಹ್ನೆ ಮತ್ತು ಯಾವುದು ಇದನ್ನು ಈಗ ಎಲೆಕ್ಷನ್ನಲ್ಲಿ ಉಳ್ಕೊಂಡ್ರೆ ಚಿಹ್ನೆ ಕೊಡಬೇಕಲ್ವ ಅವ್ರಿಗೆ? ಚಿಹ್ನೆ ಯಾವುದು ಕೊಟ್ಟಿಲ್ಲ, ಯಾವುದು ಕ್ರಮಬದ್ಧವಾಗಿ ಯಾವುದು ಮಾಡಿಲ್ಲ ಅಲ್ಲಿಗ.
ಸಾಯಂಕಾಲ ಏಳು ಗಂಟೆ ಆದ್ರೂ ಇವರು ಹೆಂಗ್ ಬರ್ತದೆ, ಈ ಚುನಾವಣಾ ಅಧಿಕಾರಿ ಬಂದಿದ್ದವರು ಅವ್ರ ಇಷ್ಟ ಬಂದಂತೆ ಇದು ಮಾಡಿದ್ದಾರೆ. ಅವ್ರ ಮೇಲೆ ನೀವೇನು ಕಾನೂನುಬದ್ಧವಾಗಿ ಕ್ರಮ ತಗೋಬೇಕು ತಗೋಬೇಕು, ಮೇಲಧಿಕಾರಿಗಳಿಗೂ ತಿಳಿಸ್ಬೇಕು. ಆಮೇಲೆ ಇವಾಗ ನೀವು ಈಗ ಇವಾಗ ಬಂದು ನೋಡಿ, ನಿನ್ನೆ ನೋಟಿಸ್ ಬೋರ್ಡ್ಗೆ ಮೂರುವರೆಗೆ ಹಾಕ್ಬೇಕಾದದ್ದ ಈಗ ನಾ ಬಂದು ನೋಟಿಸ್ ಬೋರ್ಡ್ಗೆ ಹಾಕೋಕೆ ಬಂದಿದ್ದಾರೆ. ನೈಟ್ ಎಲ್ಲ ಅವ್ರಿಗೆ ಹೆಂಗೆ ಬೇಕು ಆ ಥರ ಮಾಡಿಕೊಂಡು, ಯಾರು ಬೇಕು ಅವರೆಲ್ಲ ಇದು ಮಾಡಿಕೊಂಡು, ಯಾರು ಅವ್ರಿಗೆ ಹೆಂಗೆ ಸಂಬಂಧಪಟ್ಟವ್ರು ಅವ್ರಿಗೆ ಯಾರು ಸಹಕರಿಸ್ತಾರೋ ಅವ್ರನ್ನೆಲ್ಲ ಇದು ಮಾಡಿಕೊಂಡು ಈಗೆಲ್ಲ ಚಿಹ್ನೆ ಎಲ್ಲ ಈಗ ರೆಡಿ ಮಾಡ್ಕೊಂಡು ಈಗ ಹಾಕೋಕೆ ಬಂದಿದ್ದಾರೆ. ಈಗ ಎಷ್ಟು ಸರ್ ಟೈಮು? ನಿನ್ನೆ ಮೂರುವರೆಗೆ ಮಾಡಬೇಕಾಗಿರೋದು ಈಗ ಹೆಚ್ಚು ಕಮ್ಮಿ ಹನ್ನೊಂದು ಕಾಲ್ಗೆ ನೋಟಿಸ್ ಬೋರ್ಡ್ಗೆ ಹಾಕೋಕೆ ಬಂದಿದ್ದಾರೆ. ನೈಟೆಲ್ಲ ಅವ್ರಿಗೆ ಇಷ್ಟ ಬಂದಂಗೆ ಮಾಡಿಕೊಂಡು. ಅದರಿಂದ ಇದು ಕ್ರಮಬದ್ಧವಾಗಿ ಮಾಡ್ತಾ ಇಲ್ಲ. ಹೊಸ್ದಾಗಿ ಚುನಾವಣೆ ಮಾಡಿಕೊಂಡು ಹೊಸ್ದಾಗಿ ಅರ್ಜಿ ಎಲ್ಲ ನಾ ಇದಾಕಿಸ್ಕೊಂಡು ಡೇಟ್ ಮುಂದೂಡಿಸ್ಕೊಂಡು ಪ್ರೊಸೀಜರ್ ಪ್ರಕಾರ ಮಾಡಲಿ.
ಡೇಟ್ ಮುಂದೂಡ್ಬೇಕು.
ಬಿ ಸಿ ಗಂಗಾಧರ್ ಅಂತ ನಾವು ನಾವು ಸಾಲಗಾರ ಕ್ಷೇತ್ರದಿಂದ ಕಾಂಟ್ಯಾಕ್ಟ್ ಮಾಡಿದ್ದು, ಬೈರ್ನಾಯಕನಹಳ್ಳಿ ನಾವು.
ಹಾಂ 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 ಏನಾಯಿತು?
ಆಮೇಲೆ ಏನೋ ತೀರ್ಮಾನ ಮಾಡ್ಕೊಂಡಿದ್ವಿ, ತಗೊಳ್ಳಿ ಅಂತಂದರು. ನಮ್ಮ ತಿರ್ಗಾ ತಿರ್ಗಾ ಇದು ಮಾಡಿ ಆರು ಕಾಲಲ್ಲಿ ವಾಪಸ್ ತಗೊಂಡು, ಆರು ಆರು ಕಾಲಲ್ಲಿ, ಸಾಯಂಕಾಲ ಆರು ಕಾಲಲ್ಲಿ.
ಎಷ್ಟೊತ್ತಲ್ಲಿ?
ಆಗ ಅಧಿಕಾರಿ ಇದ್ರ ಅವರು, ರಮೇಶ್ ರಮೇಶ್ ಅವರು ಚುನಾವಣಾಧಿಕಾರಿ ಇದ್ರು ಅಲ್ಲಿ.
ಅಧಿಕಾರಿ ಇದ್ದರು. ಹಾಂ, ರಮ್ಮಿ ಇದು ಇದ್ರು ಇದ್ರು ಇದ್ರು
ಅವರೇ ಅವರ ಸಮ್ಮುಖದಲ್ಲೇ ನೀವು ವಾಪಸ್ ತಗೊಂಡ್ರಿ.
ವಾಪಸ್ ತಗೊಂಡು.
ಆಗ ನೀವೇನ್ ಕೇಳಿಲ್ವಾ ಯಾಕೆ ಇಷ್ಟೊಂದು ಟೈಮ್ ತಗೊಂಡ್ರಿ, ಮೂರು ಗಂಟೆಗೆ ಮುಗಿಬೇಕು ಅಂತ?
ಏನು ಕೇಳಲಿಲ್ಲ. ಇನ್ನೇನು ತಗೊಳ್ಳಿ ಅಂದ್ರಲ್ಲ, ಇದ್ರಲ್ಲ ಅಲ್ಲಿ, ಇನ್ನೇನು ಏನೋ ಜಾಸ್ತಿ ಅಷ್ಟೊತ್ತು ಗಂಟೆ ಇದ್ದರು.
ಹಾ, ಯಾರು ಇದ್ರು ಅಲ್ಲಿ?
ಎಲ್ಲರೂ ಇದ್ದರು, ರಮ್ಯ ಅವರು ಇದ್ದರು, ಎಲ್ಲ ಎಲ್ಲರೂ ಇದ್ರು.
ಹಾ ಹಾ ಚುನಾವಣೆ ಸ್ಪರ್ಧೆ ಮಾಡ್ತಕ್ಕಂಥವ್ರು, ನಾಮಪತ್ರ ವಾಪಸ್ ತಗೊಳ್ತಕ್ಕಂಥವ್ರು, ಆಮೇಲೆ ಕಣದಲ್ಲಿ ಉಳಿತಕ್ಕಂಥವ್ರು ಎಲ್ಲ ಇದ್ರು.
ಹಾಂ, ಎಲ್ಲರೂ ಎಲ್ಲರೂ ಹ್ಞೂ ಎಲ್ಲರೂ ಎಲ್ಲ ಇದ್ದರು.
ಹೇಳಿ
ಇವಾಗ ಏನಾಗಬೇಕು
ನೀವು ಹೇಳಿ, ನೀವು ಹೇಳಿ.
ಹೇಳಿ ಹೇಳಿ.
ಅಂತಂದರೆ, ಏನು ಈಗ ಕಾನೂನುಬದ್ಧವಾಗಿ ಈಗ ಕ್ರಮಬದ್ಧವಾಗಿ ಚ ಇಲ್ಲಿ ಎಲೆಕ್ಷನ್ ನಡೆದಿಲ್ಲ, ಅದು ಅಲ್ಲ ಎಲೆಕ್ಷನ್ ಅಲ್ಲ, ಚುನಾವಣೆ ಪ್ರಕ್ರಿಯೆ ನಡೆದಿಲ್ಲ.
ಹ್ಞೂ ಪ್ರಕ್ರಿಯೆ
ಹಂಗಾಗಿ ಇದನ್ನು ರದ್ದು ಮಾಡಬೇಕು. ಮುಂದೆ ಕ ಮುಂದಿನ ಇದ್ರೊಳಗೆ ಕ್ರಮವಾಗಿ ಅದೇನು ಡೇಟ್ ಪ್ರಕಾರ ಇರ್ತದೆ, ಕಾಲಂ ಪರ ಈಗ ಚುನಾವಣಾಧಿಕಾರಿ ಕಾಲಂ ಹಾಕಿರ್ತಾರೆ, ನಾಮಿನೇಷನ್ ಹಾಕೋದು ಯಾವಾಗ, ವಾಪಸ್ ತಗೊಳ್ಳೋದು ಯಾವಾಗ, ಈಗ ಆಯ್ಕೆ ಮಾಡಿಕೊಂಡು ನೋಟಿಸ್ ಬೋರ್ಡ್ ಹಾಕೋದು ಯಾವಾಗ ಅಂತ ಟೈಮ್ ಇರ್ತದಲ್ವ, ಅದ್ರ ಪ್ರಕಾರ ಮಾಡಲಿಲ್ಲ. ಆ ರೂಲ್ಸ್ ಪ್ರಕಾರ ಮಾಡಲಿ ಅವರು.
ಸಂಪೂರ್ಣವಾಗಿ ಚುನಾವಣಾಧಿಕಾರಿ ಮೇಲೆ ಆರೋಪ ಮಾಡ್ತಾ ಇದ್ದೀರಿ.
ಸಂಪೂರ್ಣವಾಗಿ ಚುನಾವಣೆ ಆರೋಪ ಮಾಡ್ತಾಯಿದ್ದೀವಿ. ಚುನಾವಣೆ ಡೇಟನ್ನು ಮುಂದೆ ಕೂಡಲಿ, ಆಮೇಲೆ ತಿರ್ಗಿ ಪ್ರಕ್ರಿಯೆ ಕರೆಕ್ಟಾಗಿ ಚುನಾವಣೆ ಪ್ರಕ್ರಿಯೆ ಮಾಡಲಿ ಅಂತ ನಮ್ಮ ಆಸೆ.
ಹ್ಞೂ ಗೊತ್ತಲ್ಲ.
ರಮೇಶ್ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಿ ಅಂತ ನೀವು ಕೇಳ್ತಾರೆ.
ಆ ಜರುಗಿಸ್ಬೇಕು, ಜರುಗಿಸ್ಬೇಕು. ಜರುಗಿಸ್ಲಿ ಅಂತ ಏನಾಯ್ತದೆ, ಅವ್ರು ಕರೆಕ್ಟಾಗಿ ಮಾಡ್ಬೇಕಾಯ್ತಲ್ವ. ಮೂರು ಗಂಟೆಗೆ ಕ್ಲೋಸು ಅಂತಂದರೆ ಏನೊಂದು ಹತ್ತು ನಿಮಿಷ ವೇರಿಯಸ್ ಇರ್ತದೆ, ಏನು ತೊಂದರೆ ಇಲ್ಲ. ಯಾಕಂದ್ರೆ ನಾವು ಅಧಿಕಾರಿಗಳ ಬಗ್ಗೆ ಅಷ್ಟಾಗಿ ಮಾಡೋಕ್ಕಾಗೋದಿಲ್ಲ. ಮೂರು ಗಂಟೆಗೆ ಕ ಕ್ಲಿಯರ್ ಆಗಬೇಕಾದದ್ದು ಒಂದು ಹತ್ತು ನಿಮಿಷ ಆಲಿ, ತೊಂದರೆ ಇಲ್ಲ.
ನಡೀತಾ ನಡೀತಾ ತೆಗಿತೈತೆ ತೆಗಿತೈತೆ.
ಆರು ಮುಕ್ಕಾಲು ಗಂಟೆ ಮುಂದಕ್ಕೆ ಹುಡುಕು ಹೋಗ್ತೀನಿ ಅಂತ ಅಂದರೆ ಯಾವ ಥರ ರಾಜಕಾರಣ ಮಾಡ್ತಾರೆ?
ಚುನಾವಣಾ ಶಿಷ್ಟಾಚಾರನೆ ಉಲ್ಲಂಘಿಸಿ ಅವರು ಆರೂವರೆ ಗಂಟೆ ಇಟ್ಕೊಂಡಿದ್ದಾರೆ.
ಆ ಉಲ್ಲಂಘಿಸಿ ಆರು ಆರೂವರೆ ಗಂಟೆ ಇದು ಮಾಡಿದ್ದಾರೆ, ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಅವರು.